ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಆದಿ ಸ್ವಯಂಭುವಿಲ್ಲದ ಮುನ್ನ, ಸಂಗ ನಿಸ್ಸಂಗವಿಲ್ಲದ ಮುನ್ನ, ನಕ್ಷತ್ರ ಗ್ರಹಗಳಿಲ್ಲದ ಮುನ್ನ, ಯೋಗ ಕರಣಗಳಿಲ್ಲದ ಮುನ್ನ, ಖೇಚರ ಭೂಚರರಿಲ್ಲದ ಮುನ್ನ, ಆರು ಆರು ಇಲ್ಲದ ಮುನ್ನ, ಆಕಾಶ ಮಾರುತರಿಲ್ಲದ ಮುನ್ನ, ಅಂಬುಧಿಕ ಮಠರಿಲ್ಲದ ಮುನ್ನ, ಹರಿಬ್ರಹ್ಮಾದಿಗಳಾರ ನಿಲವಿಲ್ಲದ ಮುನ್ನ, ಹಿಮಕರ ದಿನಕರರ ಸುಳುಹಿಲ್ಲದ ಮುನ್ನ, ಹಿಂದಿಲ್ಲ ಮುಂದಿಲ್ಲ ಒಂದು ಇಲ್ಲದ ಮುನ್ನ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ. ಮತ್ತೊಂದು ಬಾರಿ ನಾನು ವಾಚನವನ್ನ ಮಾಡ್ತಾ ಇದ್ದೇನೆ. ಆದಿ ಸ್ವಯಂಭುವಿಲ್ಲದ ಮುನ್ನ, ಸಂಗ ನಿಸ್ಸಂಗವಿಲ್ಲದ ಮುನ್ನ, ನಕ್ಷತ್ರ ಗ್ರಹಗಳಿಲ್ಲದ ಮುನ್ನ, ಯೋಗ ಕರಣಗಳಿಲ್ಲದ ಮುನ್ನ, ಖೇಚರ ಭೂಚರರಿಲ್ಲದ ಮುನ್ನ, ಆರು ಆರು ಇಲ್ಲದ ಮುನ್ನ, ಆಕಾಶ ಮಾರುತರಿಲ್ಲದ ಮುನ್ನ, ಅಂಬುದಿಕ ಮಠರಿಲ್ಲದ ಮುನ್ನ, ಹರಿಬ್ರಹ್ಮಾದಿಗಳಾರ ನಿಲವಿಲ್ಲದ ಮುನ್ನ, ಹಿಮಕರ ದಿನಕರರ ಸುಳುಹಿಲ್ಲದ ಮುನ್ನ, ಹಿಂದಿಲ್ಲ ಮುಂದಿಲ್ಲ ಒಂದು ಇಲ್ಲದ ಮುನ್ನ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ. ನಿಷ್ಕಲ ಪರಬ್ರಹ್ಮ ತತ್ವದಲ್ಲಿ ಎಂದೂ ಬೆಚ್ಚಿ ಬೇರಾಗದ ಅವಿನಾಭಾವ ಸಂಬಂಧದಿಂದ ಕೂಡಿರುವಂತಹ ಸ್ವಯಂ ಚೈತನ್ಯ ಪ್ರಭೆಯು ತನ್ನ ಮೂಲ ಮಹಾಜ್ಞಾನ ಚಿತ್ ಶಕ್ತಿಯಿಂದ ಆವಿರ್ಭವಿಸಿ ಆದಿಲಿಂಗ ಮೂರ್ತಿ ರೂಪುಗೊಳ್ಳದಂತಹ ಮುನ್ನ ಮಹಾಜ್ಞಾನ ಚಿತ್ಶಕ್ತಿ ಸಮರಸ ಸಂಘದಿಂದ ಸಮಸ್ತ ಸೃಷ್ಟಿಯ ರಚನೆಯ ಸುಳುಹು ತನ್ನಲ್ಲಿ ತಲೆದೋರದ ಮುನ್ನ ಅಜಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನೆರವಾದ ಆಕಾಶ ತತ್ವಕ್ಕೆ ನವಗ್ರಹ ಮತ್ತು ತಾರಾಮಂಡಲಗಳನ್ನು ನಿರ್ಮಿಸುವ ನೆನಹು ತನ್ನಲ್ಲಿ ಮೈದೋರದ ಮುನ್ನ ಆತ್ಮಾದಿಯಿಂದ ಹಿಡಿದು ಭೂತಾದಿಗಳವರೆಗೆ ಬೇಕಾದ ಸಮಸ್ತ ಕಾರ್ಯಗೈಯುವ ಕರ್ಣಾದಿ ತತ್ವ ತತ್ವಗಳ ಸಾಮಗ್ರಿ ತನ್ನಲ್ಲಿ ಉದಯಿಸದ ಮುನ್ನ ಯೋಗ ಶಕ್ತಿಗಳಿಂದ ಗಗನ ಮಾರ್ಗದಲ್ಲಿ ಚಲಿಸುವ ಯೋಗಿಗಳು, ಸಿದ್ಧರು, ದೇವತೆಗಳು, ಯಕ್ಷಕಿಂಗ್ ಪುರುಷರು, ಗಂಧರ್ವರು, ದಾನವರು ಮತ್ತು ಭೂಮಿಯಲ್ಲಿ ಚಲಿಸುವ ಮಾನವ ಮೊದಲಾದ ಅನಂತ ಜೀವರಾಶಿಗಳ ನಿರ್ಮಾಣದ ನೆನಹು ದೋರದ ಮುನ್ನ 14 ಭುವನ ಬ್ರಹ್ಮಾಂಡ ದಶದಿಕ್ಕುಗಳು ದುಂಡಾಕೃತಿಯ ವಿಶ್ವ ನಿರ್ಮಾಣದ ಸುಳುಹ ನೀನು ಇಲ್ಲದ ಮುನ್ನ ಆಕಾಶ, ವಾಯು, ಅಗ್ನಿ, ಅಪ್ಪು, ಪೃಥ್ವಿಗಳೆಂಬ ಪಂಚಭೂತಗಳು ಉದಯಿಸದ ಮುನ್ನ ಸಪ್ತಸಾಗರಗಳು ಅಲ್ಲಿ ಜೀವಿಸುವ ಕೋಟ್ಯಾನುಕೋಟಿ ಜೀವರಾಶಿಗಳ ನೆನಹು ಮೈದೋರದ ಮುನ್ನ ಸೃಷ್ಟಿ ಸ್ಥಿತಿ ಲಯದ ವ್ಯವಸ್ಥೆಯ ಪಾಲನೆಗೆ ಅಧಿಕಾರಿಗಳಾದಂತಹ ಹರಿ ಹರ ಬ್ರಹ್ಮಾದಿಗಳ ದೇವತೆಗಳ ನಿಲುವು ತನ್ನಲ್ಲಿ ಸುಳಿಯದ ಮುನ್ನ, ಹಗಲುಗತ್ತಲೆಗೆ ಆಧಾರವಾದ ಸೂರ್ಯಚಂದ್ರರ ಸುಳಹು ಮೊಳೆದೋರದ ಮುನ್ನ, ಏನೇನೂ ಇಲ್ಲದ ಸಮಸ್ತ ಸೃಷ್ಟಿಯ ರೂಪಕ್ಕೆ ತಲೆಬಾಲಗಳ ಹುಟ್ಟಿನ ಸುಳಹು ಇಲ್ಲದ ಯಾವ ಯಾವ ಸೂಕ್ಷ್ಮಾತಿ ಸೂಕ್ಷ್ಮಗಳಲ್ಲಿಯೂ ಕೂಡ ನೆನಹು ನಿರ್ಧಾರ ತೋರದೆ ತನಗೆ ತಾನೆಂಬ ಅರಿವಿನ ಭಾವವೂ ಇಲ್ಲದೆ ನಿರಾಲಂಬವಾಗಿ ಸರ್ವಶೂನ್ಯವಾಗಿ ಸರ್ವಸ್ವತಂತ್ರವಾಗಿ ತನ್ನ ನಿಜ ಸ್ಥಿತಿಯಲ್ಲಿ ತಾನೇ ತಾನಾಗಿ ಇದ್ದಿತ್ತು ತಾನಿಲ್ಲದಂತೆ ನಿರಂಜನ ಲಿಂಗವು. ಆದಿ ಸ್ವಯಂಭುವಿಲ್ಲದ ಮುನ್ನ, ಸಂಗ ನಿಸ್ಸಂಗವಿಲ್ಲದ ಮುನ್ನ, ನಕ್ಷತ್ರ ಗ್ರಹಗಳಿಲ್ಲದ ಮುನ್ನ, ಯೋಗ ಕರಣಗಳಿಲ್ಲದ ಮುನ್ನ, ಖೇಚರ ಭೂಚರರಿಲ್ಲದ ಮುನ್ನ, ಆರು ಆರು ಇಲ್ಲದ ಮುನ್ನ, ಆಕಾಶ ಮಾರುತರಿಲ್ಲದ ಮುನ್ನ, ಅಂಬುದಿಕ ಮಠರಿಲ್ಲದ ಮುನ್ನ, ಹರಿಬ್ರಹ್ಮಾದಿಗಳಾರ ನಿಲವಿಲ್ಲದ ಮುನ್ನ, ಹಿಮಕರ ದಿನಕರರ ಸುಳುಹಿಲ್ಲದ ಮುನ್ನ, ಹಿಂದಿಲ್ಲ ಮುಂದಿಲ್ಲ ಒಂದೂ ಇಲ್ಲದ ಮುನ್ನ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ, ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.